ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಕಾರ್ತಿಕ ಮಾಸದಲ್ಲಿ ಆಚರಿಸುವಂಥ ತುಳಸಿ ವಿವಾಹವನ್ನು ಹೇಗೆ ಆಚರಿಸಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ತುಳಸಿ ವಿವಾಹವನ್ನು ನಾವು ದೀಪಾವಳಿಯಷ್ಟೇ ಸಂಭ್ರಮದಿಂದ ತುಳಸಿ ವಿವಾಹವನ್ನು ಆಚರಿಸುತ್ತೇವೆ. ಕಾರ್ತಿಕ ಮಾಸದ ಉತ್ಥಾನ ದ್ವಾದಶಿ ದಿನದಂದು ತುಳಸಿ ವಿವಾಹವನ್ನು ನಡೆಸಲಾಗುತ್ತದೆ. ಗಂಡನ ದೀರ್ಘಾಯುಷ್ಯ, ಆರೋಗ್ಯ ಅಭಿವೃದ್ಧಿಗಾಗಿ ಸುಮಂಗಲಿಯರು ತುಳಸಿ ವಿವಾಹವನ್ನು ಮಾಡುತ್ತಾರೆ. ಹಾಗೆ ಹೆಣ್ಣು ಮಕ್ಕಳು ಉತ್ತಮ ಪತಿ ಅಂದರೆ ಕನ್ಯೆಯರು ಉತ್ತಮ ಪತಿ ಸಿಗಲೆಂದು ಈ ಹಬ್ಬವನ್ನು ಆಚರಿಸುತ್ತಾರೆ. ನಮ್ಮ ಹಿಂದೂ ಧರ್ಮದಲ್ಲಿ ತುಳಸಿಯನ್ನು ಮನೆಯ ಮುಂಭಾಗದಲ್ಲಿ ನೆಟ್ಟು ಪ್ರತಿನಿತ್ಯವೂ ತುಳಸಿಯನ್ನು ಪೂಜೆ ಮಾಡಿ ಸಂಜೆಯ ಸಮಯದಲ್ಲಿ ದೀಪವನ್ನು ಹಚ್ಚುವ ಪದ್ಧತಿ ಯಾವಾಗಲೂ ಇದೆ. ಮನೆಯ ಮುಂದೆ ತುಳಸಿಯು ಹಚ್ಚ ಹಸಿರಾಗಿ ಬೆಳೆದರೆ ಅಂತಹ ಮನೆಯು ಅಭಿವೃದ್ಧಿ ಹೊಂದುತ್ತದೆ, ಸುಖ ಶಾಂತಿ ನೆಲೆಸುತ್ತದೆ ಎಂಬ ನಂಬಿಕೆ ಹಿಂದಿನಿಂದಲೂ ಇದೆ. ಕಾರ್ತಿಕ ಮಾಸದ ದ್ವಾದಶಿಯ ದಿನದಂದು ವಿಷ್ಣುವಿನ ಜೊತೆ ತುಳಸಿಯ ವಿವಾಹವನ್ನು ನಡೆಸಬೇಕು. ಹಾಗಾದರೆ ವಿವಾಹದ ಪೂಜಾ ವಿಧಾನ ಹೇಗೆ, ನೆಲ್ಲಿಕಾಯಿ ಆರತಿ ಮಾಡುವ ವಿಧಾನ, ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಹೂಗಳನ್ನು ಅರ್ಪಿಸಿ ಪೂಜೆ ಮಾಡಬೇಕು, ಕೆಂಪು ಆರತಿ ಮಾಡುವ ವಿಧಾನ ಮತ್ತು ಮುತ್ತೈದೆಯರಿಗೆ ತಾಂಬೂಲ ಕೊಡುವ ರೀತಿ, ಹಾಗೆ ತುಳಸಿ ವಿವಾಹದ ದಿನ ಮಾಂಗಲ್ಯವನ್ನು ಯಾವ ರೀತಿ ಸಿದ್ಧಪಡಿಸಿಕೊಳ್ಳಬೇಕು, ವಿಸರ್ಜನೆಯನ್ನು ಹೇಗೆ ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ತುಳಸಿ ವಿವಾಹದ ದಿನದಂದು ಅಂದರೆ ಕಾರ್ತಿಕ ಮಾಸದ ದ್ವಾದಶಿಯ ದಿನದಂದು ಎಲ್ಲರೂ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮನೆಯನ್ನು ಸ್ವಚ್ಛ ಮಾಡಿ ಉಪವಾಸವನ್ನು ಆಚರಿಸುವವರು ಉಪವಾಸದ ಪ್ರತಿಜ್ಞೆಯನ್ನು ತೆಗೆದುಕೊಂಡು ತುಳಸಿಯ ವಿವಾಹದ ಸಮಯದಲ್ಲಿ ತುಳಸಿಗೆ ಪೂಜೆ ಮಾಡಿ ವಿವಾಹವನ್ನು ನೆರವೇರಿಸಬೇಕು. ಸಾಮಾನ್ಯವಾಗಿ ವಿಶೇಷವಾಗಿ ತುಳಸಿಯ ವಿವಾಹವನ್ನು ಗೋಧೂಳಿ ಸಮಯದಲ್ಲಿ ಮಾಡುತ್ತಾರೆ. ಅದು ತುಂಬಾ ಶ್ರೇಷ್ಠವಾದದ್ದು. ದ್ವಾದಶಿಯ ದಿನ ಗೋಧೂಳಿ ಸಮಯದಲ್ಲಿ ಅಂದರೆ ಪ್ರದೋಷ ಕಾಲದಲ್ಲಿ ನಾವು ತುಳಸಿ ವಿವಾಹವನ್ನು ಮಾಡಿದರೆ ತುಂಬ ಒಳ್ಳೆಯದು. ಮೊದಲಿಗೆ ತುಳಸಿ ಕಟ್ಟೆಯನ್ನು ಸ್ವಚ್ಛ ಮಾಡಿಕೊಂಡು ನೀವು ಮನೆ ಒಳಗೆ ತುಳಸಿ ಕಟ್ಟೆ, ತುಳಸಿ ಗಿಡವನ್ನು ತಂದು ಪೂಜೆ ಮಾಡುವವರು ಒಂದು ಪಾಟಲ್ಲಿ ತುಳಸಿ ಗಿಡ ಇದ್ದರೆ ಆ ಪಾಟನ್ನು ಒಳಗೆ ತಂದು ಅವತ್ತು ತುಳಸಿ ವಿವಾಹವನ್ನು ನೆರವೇರಿಸಬಹುದು. ಇಲ್ಲ ತುಳಸಿ ಕಟ್ಟೆ ಇದೆ, ಕಟ್ಟೆ ಕಟ್ಟಿಸಿ ನೀವು ತುಳಸಿ ಗಿಡವನ್ನು ಹಾಕಿದರೆ ಅಲ್ಲೇನೂ ಕೂಡ ನೀವು ಮನೆ ಹೊರಭಾಗದಲ್ಲಿ ವಿವಾಹವನ್ನು ನೆರವೇರಿಸಬಹುದು. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಈ ಒಂದು ತುಳಸಿ ವಿವಾಹವನ್ನು ನೆರವೇರಿಸ್ಕೋಬಹುದು. ಒಳಗೂ ಕೂಡ ಇಟ್ಟು ನೀವು ಪೂಜೆ ಮಾಡಬಹುದು, ಇಲ್ಲ ಅಂದರೆ ಹೊರಗೂ ಕೂಡ ಮನೆಯ ಅಂಗಳದಲ್ಲಿ ಕೂಡ ಈ ಒಂದು ತುಳಸಿ ವಿವಾಹವನ್ನು ನೆರವೇರಿಸಬಹುದು. ಮೊದಲಿಗೆ ತುಳಸಿ ಕಟ್ಟೆಯನ್ನು ಸ್ವಚ್ಛ ಮಾಡಿಕೊಳ್ಳಿ. ತುಳಸಿ ಕಟ್ಟೆಗೆ ಬಣ್ಣ ಬಳಿಯುವುದಾದರೆ ಬಣ್ಣವನ್ನು ಬಳಿದು ಅಲಂಕಾರವನ್ನು ಮಾಡಿ. ಹಾಗೆ ತುಳಸಿಯ ಗಿಡದ ಮುಂಭಾಗದಲ್ಲಿ ಬಣ್ಣ ಬಣ್ಣದ ರಂಗೋಲಿಯನ್ನು ಬಿಡಿಸಿ, ಅದರಲ್ಲೂ ವಿಷ್ಣುವಿಗೆ ಪ್ರಿಯವಾದ ಶಂಕು ಮತ್ತು ಚಕ್ರದ ರಂಗೋಲಿಯನ್ನು ಬಿಡಿಸಿ. ಹಾಗೆ ಹೊಸ್ತಿಲಿಗೂ ಕೂಡ ಸ್ವಚ್ಛ ಮಾಡಿಕೊಂಡು ಹೊಸ್ತಿಲಿಗೂ ಕೂಡ ಅರಿಶಿನ ಕುಂಕುಮ ರಂಗೋಲಿಯನ್ನು ಬಿಟ್ಟು ಶೃಂಗಾರ ಮಾಡಿಕೊಳ್ಳಿ. ನಂತರ ಒಂದು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯನ್ನು ತಂದು ತುಳಸಿ ಗಿಡದ ಬುಡದಲ್ಲಿ ನೆಟ್ಟು ಪೂಜೆ ಮಾಡಿ. ಏಕೆಂದರೆ ಕಾರ್ತಿಕ ಮಾಸದಲ್ಲಿ ವಿಷ್ಣು, ಮಹಾವಿಷ್ಣು ಬೆಟ್ಟದ ನೆಲ್ಲಿಕಾಯಿ ಗಿಡದಲ್ಲಿ ವಾಸಿಸಿರುತ್ತಾನೆ ಎನ್ನುವ ನಂಬಿಕೆ ಇದೆ. ನೆಲ್ಲಿಕಾಯಿ ಕೊಂಬೆಯನ್ನು ತಂದು ತುಳಸಿ ಬುಡಕ್ಕೆ ನೆಟ್ಟು ಬೆಟ್ಟದ ನೆಲ್ಲಿಕಾಯಿಯ ಕೊಂಬೆಯನ್ನು ನೀವು ವಿಷ್ಣು ಸ್ವರೂಪ ಎಂದುಕೊಂಡು ವಿಷ್ಣುವಿಗೂ ಮತ್ತು ತುಳಸಿಗೂ ವಿವಾಹವನ್ನು ನಡೆಸಬೇಕು. ಜೊತೆಗೆ ನಿಮ್ಮ ಮನೆಯಲ್ಲಿ ವಿಷ್ಣುವಿನ ಸ್ವರೂಪವಾದ ಶ್ರೀಕೃಷ್ಣನ ವಿಗ್ರಹ ಅಥವಾ ಫೋಟೋ ಇದ್ದರೆ ಅದನ್ನು ಕೂಡ ತುಳಸಿಯ ಬಲಭಾಗದಲ್ಲಿ ಸ್ಥಾಪನೆ ಮಾಡಿ ಪೂಜೆ ಮಾಡಬೇಕು. ಹಾಗೆ ಸಾಲಿಗ್ರಾಮ ಇದ್ದರೂ ಕೂಡ ಆ ಸಾಲಿಗ್ರಾಮವನ್ನು ನೀವು ತುಳಸಿಯ ಬುಡದಲ್ಲಿ ಇಟ್ಟು ಪೂಜೆ ಮಾಡಬಹುದು. ನಂತರ ತುಳಸಿ ಮಾತೆಗೆ ಗೆಜ್ಜೆ ವಸ್ತ್ರ, ಹಾಗೆ ಕೃಷ್ಣನಿಗೂ ಕೂಡ ಗೆಜ್ಜೆ ವಸ್ತ್ರವನ್ನು ಹಾಕಿ ಅರಿಶಿನ ಕುಂಕುಮ ಶ್ರೀಗಂಧದಿಂದ ಅಲಂಕಾರ ಮಾಡಿ ತುಳಸಿ ಗಿಡದ ಕೊಂಬೆಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಹೂಗಳಿಂದ ಅಲಂಕಾರ ಮಾಡಿ. ಹಾಗೆ ಶ್ರೀಕೃಷ್ಣನ ವಿಗ್ರಹವನ್ನು ನೀವು ಸ್ಥಾಪನೆ ಮಾಡಿದ್ದರೆ ಶ್ರೀಕೃಷ್ಣನಿಗೆ ತುಳಸಿಯ ಮಾಲೆಯನ್ನು ಅರ್ಪಿಸಿ, ಒಂದು ದಳ ತುಳಸಿಯಾದರೂ ಈ ದಿನ ಶ್ರೀಕೃಷ್ಣ ಅಥವಾ ವಿಷ್ಣುವಿಗೆ ಅರ್ಪಿಸಿ ಪೂಜೆ ಮಾಡಬೇಕು. ಆದ್ದರಿಂದ ತುಳಸಿ ಎಲೆಯನ್ನು ಅರ್ಪಿಸಿ ಪೂಜೆ ಮಾಡಿ. ಇನ್ನು ಯಾವುದೇ ಶುಭ ಕಾರ್ಯ ಆಗಿರಬಹುದು, ಯಾವುದೇ ಪೂಜೆ ಆಗಿರಬಹುದು, ಮೊದಲು ನಾವು ಗಣಪತಿ ಪೂಜೆ ಮಾಡಿ ನಂತರವೇ ಪೂಜೆಯನ್ನೇ ಮಾಡಬೇಕಾಗುತ್ತೆ. ಆದ್ದರಿಂದ ಒಂದು ಪೀಠದ ಮೇಲೆ ಗಣಪತಿಯನ್ನು ಕೂಡ ಸ್ಥಾಪನೆ ಮಾಡಿ ಗಣಪತಿಗೆ ಗೆಜ್ಜೆ ವಸ್ತ್ರವನ್ನು ಹಾಕಿ ಅರಿಶಿನ ಕುಂಕುಮವನ್ನು ಹಚ್ಚಿ ಶ್ರೀಗಂಧವನ್ನು ಅರ್ಪಿಸಬೇಕು. ಹಾಗೆ ಹೂಗಳಿಂದ ಅಲಂಕಾರ ಮಾಡಿ ನಂತರ ತುಳಸಿ ಗಿಡದ ಮುಂಭಾಗದಲ್ಲಿ ದೀಪವನ್ನು ಹಚ್ಚಲು ಸಿದ್ಧ ಮಾಡಿಕೊಳ್ಳಿ. ಹಾಗೆ ಒಂದು ತಟ್ಟೆಯಲ್ಲಿ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, 5 ಥರದ ಹಣ್ಣುಗಳು ಸಾಧ್ಯವಾದರೆ ಒಂದು ಬ್ಲೌಸ್ ಪೀಸು, ಬಳೆ, ಇಷ್ಟೆಲ್ಲ ಸಾಮಗ್ರಿಗಳನ್ನು ಒಂದು ತಟ್ಟೆಯಲ್ಲಿ ಇಟ್ಟು ತುಳಸಿ ಮುಂಭಾಗದಲ್ಲಿ ಇಡಿ. ಇನ್ನು ಸೀರೆಯನ್ನು ಉಡಿಸುವವರು ತುಳಸಿ ಕಟ್ಟೆಗೆ ಸೀರೆಯನ್ನು ಸಹಿತ ಉಡಿಸಬಹುದು. ಅಲಂಕಾರ ಮಾಡುವವರು ಒಂದು ಹೊಸ ಸೀರೆಯನ್ನು ತಂದು ತುಳಸಿ ಕಟ್ಟೆಗೆ ಉಡಿಸಿ ಅಲಂಕಾರವನ್ನು ಮಾಡಬಹುದು. ಹಾಗೆ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಚಿನ್ನದ ಒಡವೆಗಳನ್ನು ಕೂಡ ತುಳಸಿ ಗಿಡಕ್ಕೆ ಹಾಕಬಹುದು. ಒಡವೆಗಳನ್ನು ಹಾಕುವ ಮುನ್ನ ಅದನ್ನು ನೀರಿನಲ್ಲಿ ಶುದ್ಧ ಮಾಡಿ ಒಂದು ಶುದ್ಧವಾದ ಬಟ್ಟೆಯಿಂದ ಅದನ್ನು ಒರೆಸಿ ನಂತರ ತುಳಸಿ ಮಾತೆಗೆ ಒಡವೆಗಳನ್ನು ಅರ್ಪಿಸಬೇಕು. ಹಾಗೆ ಪೂಜೆಗೆ ಒಂದು ಬಟ್ಟಲಿನಲ್ಲಿ ಅಕ್ಷತೆಯನ್ನು ಕೂಡ ರೆಡಿ ಮಾಡಿಟ್ಟುಕೊಳ್ಳಿ. ಬೆಟ್ಟದ ನೆಲ್ಲಿಕಾಯಿ ಆರತಿ ಮಾಡಲು ಒಂದು ತಾಮ್ರ, ಬೆಳ್ಳಿ ಅಥವಾ ಹಿತ್ತಾಳೆಯ ತಟ್ಟೆಯನ್ನು ತೆಗೆದುಕೊಂಡು ಆ ತಟ್ಟೆಗೆ ಅಕ್ಕಿಯನ್ನು ಹಾಕಿ ಹರಡಿ ಅಕ್ಕಿಯ ಮೇಲೆ 5 ಬೆಟ್ಟದ ನೆಲ್ಲಿಕಾಯಿ ಅಥವಾ 9 ಮತ್ತು 11, ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬೆಟ್ಟದ ನೆಲ್ಲಿಕಾಯಿಯನ್ನು ಇಟ್ಟು ಬೆಟ್ಟದ ನೆಲ್ಲಿಕಾಯಿ ಮುಂದಿನ ಭಾಗದಲ್ಲಿ ಅಂದರೆ ತೊಟ್ಟಿನ ಭಾಗದಲ್ಲಿ ಕತ್ತರಿಸಬಾರದು, ಅದರ ಮುಂಭಾಗದಲ್ಲಿ ಸ್ವಲ್ಪ ಕತ್ತರಿಸಿ ದೀಪದ ಆಕಾರವಾಗಿ ಮಾಡಿ ಅದರ ಮೇಲೆ ತುಪ್ಪದ ದೀಪವನ್ನು ಇಟ್ಟು 5 ದೀಪವನ್ನು ರೆಡಿ ಮಾಡಿಕೊಳ್ಳಿ. ಎಷ್ಟು ಇಟ್ಕೋತೀರಾ ಅದು ನಿಮಗೆ ಬಿಟ್ಟಿದ್ದು.
ಅಕ್ಕಿ ಹಾಕಿ ಹರಡಿರ್ತಲ್ಲ, ಆ ಅಕ್ಕಿಯ ಮೇಲೆ ನೀವೇನು ದೀಪ ಹಚ್ಕೊಂಡಿರ್ತೀರಿ ಬೆಟ್ಟಿದ ನೆಲ್ಲಿಕಾಯಿಯನ್ನು, ಅದನ್ನು ಇಟ್ಕೋಬೇಕು. ಅಕ್ಕಿ ಮೇಲೆ ಓಂ ಅಂತ ಬರೆದು ಅಕ್ಕಿಗೆ ಆ ಅಕ್ಕಿಯ ಅದೇನು ಪ್ಲೇಟ್ ಇರುತ್ತಲ್ವ, ಅದಕ್ಕೆ ಅರಿಶಿನ ಕುಂಕುಮ ಸ್ವಲ್ಪ ಅಕ್ಷತೆಯನ್ನು ಹಾಕಿದ ನಂತರ ಆ ಒಂದು ದೀಪವನ್ನು ಅಕ್ಕಿಯ ಮೇಲೆ ಜೋಡಿಸಿ ಇಟ್ಕೋಬೇಕು. ಇನ್ನು ತುಳಸಿ ಗಿಡಕ್ಕೆ ಮಾಂಗಲ್ಯವನ್ನು ಕಟ್ಟಲು ಮಾಂಗಲ್ಯವನ್ನು ಕೂಡ ಸಿದ್ಧ ಮಾಡ್ಕೋಬೇಕು. ಅಂಗು ನೂಲನ್ನು ತೆಗೆದುಕೊಳ್ಳಿ, ಸ್ವಲ್ಪ ನೀರು ಹಾಗೆ ಅರಿಶಿನ, ಒಂದು ಅರಿಶಿಣದ ಕೊಂಬು ಕೌಲು, ಅದರಲ್ಲಿ ಒಡೆದಿರುವಂಥ ಅರಿಶಿಣದ ಕಂಬನ್ನು ತೆಗೆದುಕೊಳ್ಳಬೇಕು. ಒಂದಾದರೂ ಕೌಲು ಒಡೆದಿರಲೇಬೇಕು. ಅಂತ ಅರಿಶಿನ ಕಂಬನ್ನು ತೆಗೆದುಕೊಂಡು 5 ಎಳೆಯ ಅಂಗನೂಲನ್ನು ತೆಗೆದುಕೊಂಡು ಅಂಗನೂಲಿನಲ್ಲಿ 5 ಎಳೆಯಾಗಿ ಮಾಡಿಕೊಂಡು ಆ 5 ಎಳೆಯ ಅಂಗನೂಲಿಗೆ ಸ್ವಲ್ಪ ಅರಿಶಿಣವನ್ನು ಹಚ್ಚಿ ನೀರಲ್ಲಿ ಆ ಅರಿಶಿಣವನ್ನು ಕಲಿಸಿ ಅರಿಶಿಣವನ್ನು ಆ ದಾರಕ್ಕೆ ಹಚ್ಚಿ ನಂತರ ಅರಿಶಿಣದ ಕೊಂಬಿಗೆ ಒಂದು ಹೊಂಗನೂಲನ್ನು ಕಟ್ಟಬೇಕು. ಹೀಗೆ ಮಾಂಗಲ್ಯವನ್ನು ಸಿದ್ಧ ಮಾಡಿಟ್ಕೋಬೇಕು. ಅದನ್ನು ಒಂದು ಪ್ಲೇಟ್ ಅಥವಾ ಒಂದು ವೀಳ್ಯದೆಲೆ ಮೇಲೆ ಇಟ್ಕೊಂಡು ನಂತರ ಪೂಜೆ ಸಮಯದಲ್ಲಿ ತುಳಸಿ ಗಿಡಕ್ಕೆ ಆ ಒಂದು ಮಾಂಗಲ್ಯವನ್ನು ಕಟ್ಟಬೇಕು. ಇನ್ನು ಯಾವ ನೈವೇದ್ಯವನ್ನು ಅರ್ಪಿಸಿ ಈ ಒಂದು ಪೂಜೆಯನ್ನು ಮಾಡಬೇಕು ಅಂದರೆ ತುಳಸಿ ಮಾತೆಗೆ ತುಂಬಾ ಪ್ರಿಯವಾದದ್ದು ಅದು ಅವಲಕ್ಕಿಯ ನೈವೇದ್ಯವನ್ನು ಅರ್ಪಿಸಿ ಪೂಜೆ ಮಾಡಬೇಕು. ಸಿಹಿ ಅವಲಕ್ಕಿ ಆಗಿರಬಹುದು ಅಥವಾ ಅವಲಕ್ಕಿ ಪಾಯಸ ಆಗಿರಬಹುದು. ನಿಮ್ಮ ಕೈಲಾದ ಮಟ್ಟಿಗೆ ಅವಲಕ್ಕಿಯಿಂದ ಮಾಡಿರುವ ಯಾವುದೇ ನೈವೇದ್ಯವನ್ನು ಆ ದಿನದಂದು ತುಳಸಿ ದೇವಿಗೆ ಅರ್ಪಿಸಬಹುದು. ಈ ಒಂದು ತುಳಸಿ ವಿವಾಹನ ಕಿರು ದೀಪಾವಳಿ ಎಂದು ಕೂಡ ಕರೆಯುತ್ತಾರೆ. ಆದ್ದರಿಂದ ಕಾರ್ತಿಕ ಮಾಸದಲ್ಲಿ ಬರುವಂಥ ಈ ಒಂದು ತುಳಸಿ ವಿವಾಹದ ದಿನದಂದು ಮನೆಯ ಮುಂಭಾಗದಲ್ಲಿ ದೀಪವನ್ನು ಹಚ್ಚಿಡಬೇಕು. ಹೊಸ್ತಿಲ ಮುಂಭಾಗದಲ್ಲಿ 2 ದೀಪವನ್ನು ಹಚ್ಚಿಡಿ. ತುಳಸಿಯ ಕಟ್ಟೆಯ ಮುಂದೆ ಸಾಧ್ಯವಾದಷ್ಟು ದೀಪವನ್ನು ಹಚ್ಚಿ, ಹಾಗೆ ರಂಗೋಲಿಯ ಮೇಲೂ ಕೂಡ ನೀವು ದೀಪವನ್ನು ಹಚ್ಚಿಡಿ. ಯಾವ ರೀತಿ ನೀವು ಒಂದು ದೀಪಾವಳಿಯನ್ನು ಆಚರಿಸುತ್ತೀರೋ ಅದೇ ರೀತಿಯಾಗಿ ಈ ತುಳಸಿ ವಿವಾಹದ ದಿನದಂದು ದೀಪವನ್ನು ಹಚ್ಚಿ ಆಚರಿಸಬೇಕು. ಇಷ್ಟೆಲ್ಲ ಸಿದ್ಧತೆ ಆದ ನಂತರ 2 ದೀಪವನ್ನು ಹಚ್ಚಿ ಪ್ರಾರ್ಥನೆ ಮಾಡಿಕೊಂಡು ತುಳಸಿ ಗಿಡಕ್ಕೆ ಅರಿಶಿಣದ ಕೊಂಬಿನ ಮಾಂಗಲ್ಯವನ್ನು ಕಟ್ಟಿ ಅಗರಬತ್ತಿಯಿಂದ ಪೂಜೆ ಮಾಡಿ ನಂತರ ಒಂದು ತೆಂಗಿನಕಾಯಿಯನ್ನು ಒಡೆದು ಆರತಿ ಮಾಡಿ ಬೆಟ್ಟದ ನೆಲ್ಲಿಕಾಯಿ ಆರತಿ ಮಾಡಿ ಇಟ್ಕೊಂಡಿರ್ತಾರಲ್ಲ, ಆ ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಹಚ್ಚಿ ನಿಮ್ಮ ಪ್ರಾರ್ಥನೆಯನ್ನು ಹೇಳಿಕೊಳ್ಳುತ್ತಾ ನಿಮ್ಮ ಇಷ್ಟಾರ್ಥಗಳನ್ನು ಹೇಳಿಕೊಳ್ಳುತ್ತಾ ಈ ಒಂದು ಆರತಿಯನ್ನು ತುಳಸಿ ಮತ್ತು ವಿಷ್ಣುವಿಗೆ ಅರ್ಪಿಸಬೇಕು. ನಂತರ ವಿಷ್ಣು ಸಮೇತ ತುಳಸಿಗೆ ಅಕ್ಷತೆಯನ್ನು ಅರ್ಪಿಸಿ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ ತುಳಸಿಯ ಮಂತ್ರಗಳನ್ನು ಪಠಿಸಿ ತುಳಸಿಮಯ ಹಾಡುಗಳನ್ನು ಹೇಳಿಕೊಳ್ಳಿ. ಹಾಗೆ ವಿಷ್ಣುವಿನ ಅಷ್ಟೋತ್ತರವನ್ನು ಪಠಿಸಿ ಪೂಜೆ ಎಲ್ಲ ಮುಗಿದ ನಂತರ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿರುವ ಮುತ್ತೈದೆಯರನ್ನು ಮನೆಗೆ ಕರೆದು ಅವರಿಗೆ ಅರಿಶಿನ ಕುಂಕುಮ ಹೂವನ್ನು ಕೊಟ್ಟು ತಾಂಬೂಲವನ್ನು ನೀಡಿ. ತಾಂಬೂಲವನ್ನು ಕೊಡುವಾಗ 2 ವೀಳ್ಯದೆಲೆ, ಅಡಿಕೆ, 2 ಬಾಳೆಹಣ್ಣು ಇಡಲೇಬೇಕು. ಒಂದು ಬಾಳೆಹಣ್ಣನ್ನು ಇಟ್ಟು ನೀವು ತಾಂಬೂಲವನ್ನು ಕೊಡಬಾರದು. 2 ವೀಳ್ಯದೆಲೆ, ಅಡಿಕೆ, 2 ಬಾಳೆಹಣ್ಣು ಇಟ್ಟು ತಾಂಬೂಲವನ್ನು ಕೊಡಬೇಕು. ಮುತ್ತೈದೆಯರಿಗೆ ತಾಂಬೂಲವನ್ನು ಕೊಡುವಾಗ ನಿಮ್ಮ ಶಕ್ತಿಗೆ ಅನುಗುಣವಾಗಿ ಕೊಡಬೇಕು. ಆದರೆ ನೀವು ಏನೇ ಕೊಡಲಿ ಅರಿಶಿನ, ಕುಂಕುಮ, ಹೂವು, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಇಡಲೇಬೇಕು. ಇಷ್ಟನ್ನು ಹೊರತುಪಡಿಸಿ ನೀವು ಬೇರೆ ವಸ್ತುಗಳನ್ನು ಕೂಡ ನೀವು ಇಟ್ಟು ಕೊಡಬಹುದು. ಬ್ಲೌಸ್ ಪೀಸ್ ಆಗಿರ್ಬೋದು, ಬಳೆ ಆಗಿರ್ಬೋದು, ಸೀರೆ ಆಗಿರ್ಬೋದು, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಈ ಒಂದು ತಾಂಬೂಲವನ್ನು ಕೊಡಬಹುದು. ತಾಂಬೂಲವನ್ನು ಮುತ್ತೈದೆಯರಿಗೆ ಕೊಡುವಾಗ ನಿಮ್ಮ ಎರಡೂ ಕೈಗಳಿಂದ ಆ ತಾಂಬೂಲವನ್ನು ಹಿಡಿದುಕೊಂಡು ವೀಳ್ಯದೆಲೆಯ ತೊಟ್ಟಿನ ಭಾಗ ನಿಮ್ಮ ಕಡೆ ಬರುವ ಹಾಗೆ ಈ ಒಂದು ತಾಂಬೂಲವನ್ನು ಮುತ್ತೈದೆಯರ ಕೈಗೆ ಇಡಬೇಕು. ಇನ್ನು ಮನೆಗೆ ಬಂದ ಮುತ್ತೈದರಿಗೆ ಅರಿಶಿನ, ಕುಂಕುಮ, ಹೂವು, ತಾಂಬೂಲವನ್ನು ಕೊಟ್ಟ ನಂತರ ನೀವು ಏನು ನೈವೇದ್ಯ ಮಾಡಿರ್ತೀರೋ ಅವಲಕ್ಕಿಯಿಂದ ಮಾಡಿರುವ ಯಾವುದಾದರೂ ಒಂದು ಪ್ರಸಾದ ಮಾಡಿದರೆ ಅದನ್ನು ನೀವು ಪ್ರಸಾದ ರೂಪದಲ್ಲಿ ಬಂದ ಮುತ್ತೈದೆಯರಿಗೆ ಕೂಡ ಅದು ಒಂದು ಪ್ರಸಾದವನ್ನು ವಿತರಿಸಬಹುದು. ಮುತ್ತೈದೆಯರೆಲ್ಲ ಬಂದು ಹೋದ ನಂತರ ಕೊನೆಯಲ್ಲಿ ಕೆಂಪಾರತಿ ಮಾಡಿ ತುಳಸಿ ಮಾತೆಗೆ ದೃಷ್ಟಿಯನ್ನು ತೆಗೆಯಬೇಕು. ಕೆಂಪು ಆರತಿ ಮಾಡಲು ಒಂದು ತಟ್ಟೆಯನ್ನು ತೆಗೆದುಕೊಳ್ಳಿ. ತಟ್ಟೆಗೆ ಸ್ವಲ್ಪ ನೀರು, ಆ ನೀರಿಗೆ ಅರಿಶಿನ ಸ್ವಲ್ಪ ಕುಂಕುಮವನ್ನು ಹಾಕಿ ಕಲಸಿ ಆ ಒಂದು ಕೆಂಪು ನೀರಿನ ಮೇಲೆ ಪುಟ್ಟ ಎರಡು ದೀಪಗಳನ್ನು ಇಟ್ಟು ಆ ದೀಪವನ್ನು ಹಚ್ಚಿ ಕೆಂಪು ಆರತಿ ಮಾಡಿ ದೃಷ್ಟಿಯನ್ನು ತುಳಸಿ ಮಾತೆಗೂ ಮತ್ತು ವಿಷ್ಣುವಿಗೂ ತೆಗೆದು ಆ ಒಂದು ಕೆಂಪು ನೀರನ್ನು ಯಾವುದಾದರೂ ಒಂದು ಗಿಡದ ಬುಡಕ್ಕೆ ಹಾಕಿ. ಯಾವುದೇ ಕಾರಣಕ್ಕೂ ತುಳಸಿ ಗಿಡದ ಬುಡಕ್ಕೆ ಹಾಕಬಾರದು. ರಸ್ತೆಯಲ್ಲೂ ಕೂಡ ಆ ಒಂದು ಕೆಂಪು ನೀರನ್ನು ಹಾಕಬಾರದು. ಯಾವುದಾದರೂ ಒಂದು ಗಿಡದ ಬುಡಕ್ಕೆ, ನಿಮ್ಮ ಅಕ್ಕಪಕ್ಕದಲ್ಲಿರುವ ತೆಂಗಿನ ಮರ ಆಗಿರಬಹುದು, ಯಾವುದಾದರೂ ಒಂದು ಗಿಡದ ಬುಡಕ್ಕೆ ಈ ಒಂದು ಕೆಂಪು ನೀರನ್ನು ಹಾಕಿ ಕೆಂಪು ಆರತಿ ಮಾಡಿ ದೃಷ್ಟಿಯನ್ನು ತೆಗಿಬೇಕು. ನಂತರವೇ ಆ ಒಂದು ತುಳಸಿ ಗಿಡದ ವಿಸರ್ಜನೆಯನ್ನು ಮಾಡಬೇಕು. ತುಳಸಿ ಗಿಡ ವಿಸರ್ಜನೆ ಮಾಡುವಾಗ ತುಳಸಿ ಒಂದು ಪಾಟನ್ನು ಹಿಡಿದುಕೊಂಡು 3 ಬಾರಿ ಬಲಗಡೆ ತಿರುಗಿಸಿದರೆ ವಿಸರ್ಜನೆ ಆದ ಹಾಗೆ. ಪಾಟ್ಗಳಲ್ಲಿ ತುಳಸಿ ಗಿಡವನ್ನು ಹಾಕಿ ಪೂಜೆ ಮಾಡುವವರು ಪಾಟನ್ನು ಹಿಡಿದುಕೊಂಡು 3 ಬಾರಿ ಬಲಗಡೆಗೆ ತಿರುಗಿಸಿ ಪಾಟಲ್ಲಿ ಹಾಕಿಲ್ಲ ಕಟ್ಟೆಯಲ್ಲಿ, ನೀವು ತುಳಸಿ ಕಟ್ಟೆಯಲ್ಲಿ ತುಳಸಿ ಗಿಡವನ್ನು ಹಾಕಿ ಪೂಜೆ ಮಾಡೋರು ತುಳಸಿ ಗಿಡಕ್ಕೆ ಹಾಕಿರುವ ಹೂವನ್ನು ಆ ಹೂವನ್ನು ತೆಗೆದುಕೊಂಡರೆ ಸಾಕು, ಅದು ಕದಲಿದ ಹಾಗೆ. ತುಳಸಿ ಗಿಡಕ್ಕೆ ಅರ್ಪಿಸಿರುವ ಒಂದು ಹೂವನ್ನು ತೆಗೆದುಕೊಂಡರೂ ಅದನ್ನು ನೀವು ಮುಡ್ಕೊಂಡ್ರೆ ಅದು ತುಳಸಿ ಗಿಡದ ವಿಸರ್ಜನೆ ಆದ ಹಾಗೆ. ಹಾಗೆ ಕದಲಿಸಿದ ನಂತರ ವಿಸರ್ಜನೆಯನ್ನು ನೀವು ಮಾಡ್ಕೋಬೋದು. ಹಾಗೆ ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಮಾಡಿರ್ತೀರಲ್ಲ, ಆ ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಯಾರೂ ತುಳಿದೇ ಇರುವಂಥ ಜಾಗದಲ್ಲಿ ಹಾಕಬಹುದು. ಯಾವುದಾದರೂ ಒಂದು ಗಿಡದ ಬುಡಕ್ಕೆ ಹಾಕಿ, ಹಾಗೆ ಆ ತಟ್ಟೆಯಲ್ಲಿ ಅಕ್ಕಿ ಹರಡಿರ್ತಾರಲ್ಲ, ಆ ಅಕ್ಕಿಯನ್ನು ಹಸುವಿಗಾಗಲಿ ಅಥವಾ ನೀವೇ ಯಾವುದಾದ್ರೂ ಒಂದು ಸಿಹಿ ಪದಾರ್ಥವಾಗಿ ಹಾಕಿ ಪ್ರಸಾದ ರೂಪದಲ್ಲಿ ತಿನ್ನಬಹುದು. ಇನ್ನು ತುಳಸಿ ಬುಡದಲ್ಲಿ ನೆಟ್ಟಿರುವ ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯನ್ನು ತೆಗೆದು ಯಾರೂ ತುಳಿದೇ ಇರುವಂತಹ ಜಾಗದಲ್ಲಿ ಹಾಕಿ, ಅಂದರೆ ಯಾವುದಾದರೂ ಒಂದು ಗಿಡದ ಬುಡಕ್ಕೆ ಆ ಒಂದು ಕೊಂಬೆಯನ್ನು ಹಾಕಬೇಕು. ಇನ್ನು ತುಳಸಿ ಮಾತೆಗೆ ಅರ್ಪಿಸುವ ಗೆಜ್ಜೆ, ವಸ್ತ್ರ, ಹೂವುಗಳು ಎಲ್ಲವನ್ನೂ ಕೂಡ ಯಾರೂ ತುಳಿದೇ ಇರುವಂತಹ ಜಾಗದಲ್ಲಿ ಹಾಕಿ. ಹಾಗೆ ಮಾಂಗಲ್ಯವನ್ನು ಕಟ್ಟಿರ್ತೀರಲ್ಲ, ಆ ಮಾಂಗಲ್ಯ ಹಾಗೇ ಇರಲಿ. ದಿನ ಕಳೆದಂತೆ ಅದಾಗದೇ ಏನಾದರೂ ಅದು ಕಿತ್ತು ಬಿದ್ದರೆ ಆ ಒಂದು ಅರಿಶಿಣದ ಕೊಂಬಿನ ಮಾಂಗಲ್ಯವನ್ನು ತುಳಸಿ ಗಿಡದ ಬುಡದಲ್ಲೇ ಒಂದು ಸ್ವಲ್ಪ ಮಣ್ಣನ್ನು ತೆಗೆದು ಅದರಲ್ಲಿ ಮುಚ್ಚಿ ಹಾಕಿದರೆ ಆಯಿತು. ಈ ರೀತಿ ವಿಸರ್ಜನೆಯನ್ನು ಮಾಡಬೇಕು. ಇವತ್ತಿನ ವಿಡಿಯೋದಲ್ಲಿ ತುಳಸಿ ವಿವಾಹದ ಪೂಜಾ ವಿಧಾನ ಹೇಗೆ, ಯಾವ ರೀತಿ ನೆರವೇರಿಸಬೇಕು, ವಿಸರ್ಜನೆಯನ್ನು ಹೇಗೆ.